ಎಲ್ಲ ಕಾರ್ಡ್ಸ್ ಆದಮೇಲೆಲ್ಲ ಕೂತ್ಕೊಂಡು ಗುಂಡಾಗ್ತಾ ಇರ್ತೀವಲ್ಲ, ಅದನ್ನ ದುಷ್ಟಕೂಟ ಅಂತ ಕರೆಯೋರು. ಅದರಲ್ಲಿ ಕೂತಿರ್ಬೇಕಾದ್ರೆ ನಾನು ಹೇಳ್ದೆ, ನಿಮ್ಮದು ಇದು ದೇಶಭಕ್ತ ಸೂಳೆ ಮಗನ ಗದ್ಯಗೀತೆ ತುಂಬ ಚೆನ್ನಾಗಿದೆ ಕವನ ಅಂತ ಅಂದೆ ನಾ ಅವ್ರಿಗೆ. ಅವರು ಅವ್ರ ಜೊತೆ ಕೂತ್ಕೊಂಡ್ರೆ ಹೆಂಗಿರೋದು ಗೊತ್ತೇನ್ರಿ, ಏನು ಚಿಲ್ಲರೆ ಗಾಸಿಪ್ ಮಾಡ್ತಿರ್ಲಿಲ್ಲ ಅವರು. He'll talk big issues. Sir, ಆ ಪವರ್ ಮಿನಿಸ್ಟರ್ ಫೋನ್ ಮಾಡಿದ್ದಾರೆ ಅಂತ ಅಂದ ಅವನು. ಇರೋ ಮೇಷ್ಟ್ರಿ ತೀರ್ಕೊಂಬಿಟ್ಟಿದ್ದಾರೆ.
ಸೊ ಅವ್ರಿಗೆ ಆ ಥರ ಮುಲಾಜು ಆ ಥರದ್ದು.
ಅಯ್ಯೋ ಏನಿಲ್ವೇ ಇಲ್ಲ.
ಇನ್ನೊಂದು, ಲಂಗ ಲಂಗವನ್ನು ಮೇಲೆತ್ತಿ ಕುಂಟಾಬಿಲ್ಲೆ ಆಡುತ್ತಿರುವ ಹುಡುಗಿಯ ಕಾಲುಗಳ ಮೇಲೆ ಇನ್ನೂ ಕನಸುಗಳ ಭಾರ ಬಿದ್ದಿಲ್ಲ.
ಅಬ್ಬಾ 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 ಯಾರಾಯಿತು haiku.
ವಾಹ್, ಏನು
Girish Karnad, Prasanna, B V Karanth, K V Subbanna ಅವರು, ಅನಂತಮೂರ್ತಿಯವರು, ಅವರ ಕಡೆ ವರ್ಷಗಳೊಂದು ಐದಾರು ವರ್ಷ ಅವ್ರ ಜೊತೆ ತುಂಬ ಸ್ಪೆಂಡ್ ಮಾಡಿದ್ದೀನಿ ಟೈಮ್.
ಲಂಕೇಶ್.
ಲಂಕೇಶ್ ಲಂಕೇಶ್ ಸುಮಾರು ನನ್ನ ಇನ್ ನನ್ನ ಇನ್ ಲಂಕೇಶ್ ಪತ್ರಿಕೆ ಶುರುವಾದಾಗ ಅವರು ನನ್ನ ಇಂಟರ್ವ್ಯೂ ಮಾಡಿದರು. ಸ್ಟೂಡೆಂಟ್, ಒಬ್ಬ ಸ್ಟೂಡೆಂಟನ್ನು ಇಂಟರ್ವ್ಯೂ ಮಾಡಬೇಕು ಅಂತ ಒಂದು ಪೇಜ್ ಇಂಟರ್ವ್ಯೂ. ನನ್ನ ನಾನು ಇಂಜಿನಿಯರಿಂಗ್ ಕಾಲೇಜಲ್ಲಿದ್ದೆ, ನನ್ನ ಒಂದು ಪೇಜ್ ಇಂಟರ್ವ್ಯೂ ಮಾಡಿದರು.
ಓಕೆ ಓಕೆ
ನಮ್ಮ ಮನೆಗೆ ತುಂಬ ಬರೋರು ಲಂಕೇಶ್. ನಾನು ತುಂಬ ಕಲ್ತಿದ್ದೀನಿ ಅವರಿಂದ. ಈ ನಾನು I will claim that like you know there was a time when he probably spend most time, more time with me than anybody else in those years.
Okay
ಅಷ್ಟು ಟೈಮ್ ಸ್ಪೆಂಡ್ ಮಾಡಿದ್ದೀನಿ ಅವ್ರ ಹತ್ರ ನಾನು, ಲಂಕೇಶ್ ಅವ್ರ ಹತ್ರ.
ಏನು ಕಲ್ತಿದ್ದೀರಿ ನೀವು ಅವರಿಂದ?
ನೋಡಿ, ಲಂಕೇಶ್ ಅವ್ರಿಗೆ ಅವ್ರಿಗೊಂದು ಐಡಿಯಾ ಆಫ್ ಪೊಯೆಟ್ರಿ ಇತ್ತು. What is poetry? ನಿಮ್ಗೊಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಅವರು, ನಾನು ಯಾವ ಯಾವುದೋ ಒಂದು ವ್ಯಕ್ತಿ ಬಗ್ಗೆ ಹೇಳಿದೆ, ತುಂಬ ದೊಡ್ಡ ವ್ಯಕ್ತಿ ಈ ಥರದೊಬ್ಬರು. ನಾನು ಹೇಳಿದೆ ಅವ್ರ ಬಗ್ಗೆ ನನಗೆ ಡಿಸೊಲ್ಯೂಷನ್ ಆಗಿದೆ, ಅವರು ಮಾಡೋದು ಸರಿಗಿಲ್ಲ ಅಂತ ಅನಿಸುತ್ತೆ, ನನಗೆ ಹೇಗೆ ಅಂತ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ ಅಂತಂದೆ ನಾನು.
ಹ್ಞೂ ಅವ್ರು ಏನು ಮಾಡೋದಂದರೆ ಸೋಶ್
ಅಂದರೆ ಯಾರೋ ಇವಾಗ ನಮ್ಗೆ ಯಾರೋ ಗಣ್ಯ ವ್ಯಕ್ತಿಗಳು ಅವ್ರ ಪೊಸಿಷನನ್ನು ದುರು ದುರುಪಯೋಗ ಮಾಡ್ಕೊಂಡಿದ್ದ ರೀತಿಯಲ್ಲಿ ನನಗೆ ಅನ್ನಿಸ್ತು ಒಂದು ಸತಿ.
ಹಾಂ ಹಾಂ ಹಾಂ
ಅಂದರೆ ನಾ ಆ ಥರ ನಂಬಿರಲಿಲ್ಲ. I thought it was very ethical, ಹಾಗೆ ಹಂಗೆ ಅನ್ನಿಸ್ಲಿಲ್ಲ ನನಗೆ. ಲಂಕೇಶ್ ನಂಗೆ ಏನಂದ್ರು, ಹ್ಞೂ ಅದು ಹಂಗೆ ಅಂಥದ್ದು ನಂಗೆ ಆಯ್ತು, ಯಾಕೆಂದರೆ sometimes I can smell it ಅಂತ ಅಂದರು. ಅಂದರೆ ನನಗೆ ನನಗೆ ವಾಸನೆಯಿಂದ ಗೊತ್ತಾಗತ್ತೆ ಅಂದರು. ಅಂದರೆ ಅವ್ರು ಯಾಕೆ ಹಂಗೆ ಅಂದರು ಅಂದರೆ, ಅವರು ಇವಾಗ ಇನ್ಸ್ಟಿಂಕ್ಟಿವ್ ಆಗಿ ಏನಾರು ಬರ್ತಲ್ಲ, ನೀವು ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ ಅದು.
ಕರೆಕ್ಟ್,
ಕೆಲವ್ರ ಬಗ್ಗೆ ಈಗ ಮಕ್ಕಳು ನೋಡಿ ಕೆಲವ್ರ ಹತ್ರ ಹೋಗಲ್ಲ, ಅವಕ್ಕೆ ಏನು ಗೊತ್ತಾಗೋದು ನಮ್ಗೆ ಗೊತ್ತಿಲ್ಲ ಅದಲ್ವಾ.
ಹೌದು. ಆಮೇಲೆ ಮಕ್ಕಳು ಈ ಪ್ರಾಣಿಗಳ ಜೊತೆ ಹೋಗ್ತವೆ, ಪ್ರಾಣಿಗಳಕ್ಕೆ ಏನೂ ಮಾಡಲ್ಲ.
ಈ ಹ್ಞೂ
ಭಾಳಷ್ಟು ಸಲ ಮನೇಲಿ ಪ್ರಾಣಿ, ಹೊಸ ಪ್ರಾಣಿ ಇದ್ದರೂ ಕೂಡ ಆ ನಾಯಿ ಹತ್ರ ಹೋಗ್ಬಿಡುತ್ತೆ ಇದು ಮಗು, ಏನು ಮಾಡಲ್ಲ ನಾಯಿ.
ಏನು ಮಾಡಲ್ಲ ನಾಯಿ ಅಂದರೆ ಅದು ಏನೋ ಒಂದು ಇರುತ್ತೆ ಗೊತ್ತಾ, ಅವ್ರು ಆ ರೀತಿಯಲ್ಲಿ ಅದನ್ನು ಹೇಳಿದ್ರು. ಆ ಥರದ್ದವ್ರಿಗೆ ಲಂಕೇಶ್ ಅವ್ರಿಗೆ ತುಂಬ ಗ್ರೇಟ್ ಥಿಂಗ್ಸ್ ಹೊಳೆಯೋದು ರೀ. ಅಂದರೆ ಅವರು ತಕ್ಷಣಕ್ಕೆ ತುಂಬ ಇನ್ಸೈಟ್ಫುಲ್ಲಾಗೆ ಹೇಳೋರು. ನನಗೊಂದು ಸತಿ ಹೇಳಿದ್ರು ಅವರು, ನಾ ಹೇಳಿದೆ ಇದು ನಾ ಯಾವುದೋ ಪ್ರೊಟೆಸ್ಟ್ ಮಾಡೋಣ ಅಂತ. ನಾ ಹೇಳಿದೆ ನಾವೆಲ್ಲ ಹೋಗಿ ಬುದ್ಧಿಸಮ್ಗೆ ಕನ್ವರ್ಟ್ ಆಗ್ಬೋಣ ಮೇಷ್ಟ್ರೆ ಅಂತ ಹೇಳಿದೆ ಒಂದ್ಸಲಿ. ಯಾವುದೋ ವಿಚಾರಕ್ಕೆ ತುಂಬ ಕೋಪ ಅಂದ್ಬಿಟ್ಟು ನಾನು ತುಂಬ ಚಿಕ್ಕ ಕಾಲೇಜಲ್ಲಿ ಇದ್ದಾಗ ಇರುತ್ತಲ್ಲ ಬಿಸಿ ರಕ್ತ, ಏನೇನೋ ಮಾತಾಡ್ತೀವಲ್ಲ. ನಾನು ಹೇಳಿದೆ, ನಾನು ಅವ್ರು ನನ್ನ ಮುಖ ನೋಡಿ ಹೇಳಿದ್ರು, ಅದು no it's beca because you are young it feels like that you know, but anger should be cold, it should not be hot ಅಂತಂದ್ರು. ಎಂಥ ಲೆಸನ್ ರೀ ನನಗದು. ಅಂದರೆ ಎಂಥ ಏನು ಕ್ಯಾಶುವಲ್ ಆಗಂತ ಅಂತ ಹೊಳೆಯೋದು ಅವ್ರಿಗೆ. ಅವ್ರು ಎಲ್ಲೂ ಓದಿರಲ್ಲ ಅವರು, ಅವ್ರಿಗೆ ಅವ್ರಿಗೆ ಆ ಥರ ಹೇಳಕ್ಕೆ ಬರೋದು. ನಾ ಅದನ್ನ ಪೊಯೆಟ್ರಿ ಅಂತ ಹೇಳೋದು. ನಾ ಇನ್ನೊಂದು ಹೇಳ್ತೀನಿ ಎಕ್ಸಾಂಪಲ್, ನಾನು ತುಂಬ ಇದೆ ಅವ್ರ ಹತ್ರ ಹೇಳೋದು, ಅವ್ರದ್ದು ಹೇಳೋದು. ನಾನು ಒಂದು ಸತಿ ಅವ್ರಿಗೆ ಹೇಳಿದೆ, ಇದು ನಿಮ್ಮ ಎಲ್ಲ ಕಾರ್ಡ್ಸ್ ಆದಮೇಲೆಲ್ಲ ಕೂತ್ಕೊಂಡು ಗುಂಡಾಗ್ತಾ ಇರ್ತೀವಲ್ಲ, ಅದನ್ನ ದುಷ್ಟಕೂಟ ಅಂತ ಕರೆಯೋರು. ಅದರಲ್ಲಿ ಕೂತಿರ್ಬೇಕಾದ್ರೆ ನಾನು ಹೇಳಿದೆ, ನಿಮ್ಮದು ಇದು ದೇಶಭಕ್ತ ಸೂಳೆ ಮಗನ ಗದ್ಯಗೀತೆ ತುಂಬ ಚೆನ್ನಾಗಿದೆ ಕವನ ಅಂತ ಅಂದೆ ನಾ ಅವ್ರಿಗೆ. ಅವರು ನೋಡಿ ಏನೋ ಅವಿವೇಕಿ ಸೂಳೆ ಮಗಂಗೆ ಇದು ಇಲ್ಲಿಟ್ರೇಟ್ ಫೆಲೋ, ನೋಡಿ ಅವನು ಹೇಳ್ತಾ ಇದ್ದಾನೆ ಅದು ಚೆನ್ನಾಗಿದೆ ಅಂತ, it's a very bad poem ಅಂತ ನಂಗೆ ಅಂದರು ಅವರು.
ಓ
ನನಗೆ ಅಂದರೆ ಅವ್ರ ಕಂಡ್ರೆ ನಂಗೆ ಭಯ ಆಗ್ತಾಯಿರಲಿಲ್ಲ. ಯಾಕೆಂದರೆ ಅವ್ರು ಹಂಗೆ ಮಾತಾಡಿದ್ರು ಅವ್ರು you know you could he ಅವ್ರು ನಿಮ್ಮ ಐಡಿಯಾಸ್ನ ಕರ್ಬ್ ಮಾಡ್ತಾ ಇರಲಿಲ್ಲ, ಹೇಳೋಕ್ಕೆ ಬಿಡೋರು ಅವರು, ಏನೇನೋ ಕಾಮೆಂಟ್ ಮಾಡೋರು, but you won't stop you from speaking. ಅದಿತ್ತು ಅವ್ರಿಗೆ. ನಾ ಎಲ್ಲರೂ ನಕ್ಬಿಟ್ರು ಅವ್ರು ಹೇಳಿದ್ದಕ್ಕೆ. ನಾನು ಹೇಳಿದೆ ಆ ಕವನದಲ್ಲಿ ಕವನದಲ್ಲಿ ಒಂದು ಒಂದು ಸಾಲು ಹೇಳಿದೆ ನಾನು, ಥೂ ಸೂಳೆ ಮಗನೇ ನಿನ್ನ ಕರೆದರೆ ನನ್ನೇ ಕರೆದಂತಾಗುತ್ತಲ್ಲೋ ಅಂತಂದೆ.
ಹ್ಞೂ ಓಕೆ ಓಕೆ ಓಕೆ
ಅದರಲ್ಲಿ ಅದರಲ್ಲಿ ಇದೆ ಸರ್ ಅದು. ಅದನ್ನ ಅವ್ರೇನು ಗೊತ್ತು, ಅದು ಹೇಳಿದ ತಕ್ಷಣ ತಕ್ಷಣ ಹಿಂಗೆ ಸಿಗರೇಟ್ ಇಟ್ಕೊಂಡ್ರು, ಬ್ಯಾಗ್ ಇಟ್ಕೊಂಡು, that is very good, that is very that is very good ಅಂತ. ಅಂದರೆ ಅವ್ರಿಗೆ ಮೂವ್ ಆಗೋಯ್ತು ಅದು.
ಓಕೆ.
ಅಂದರೆ ಅದು ಎಷ್ಟು ಚೆನ್ನಾಗಿದೆ ಅಂದರೆ ಅದರ ಅರ್ಥ, ನಾವಿವಾಗ ಒಬ್ಬ ದೇಶ ಪ್ರೇಮಿಯನ್ನು ಬೇ ಬೈತಾ ಇರ್ತೀವಿ ಅಂತ ಇಟ್ಕೊಳ್ಳಿ, ಏನು ಮಾತಾಡ್ತಾರೆ ಇರೋ ರಾಷ್ಟ್ರಭಕ್ತಿ ಏನು ಮಾತಾಡ್ತಾರೆ, ಗೇಲಿ ಮಾತಾ ಮಾಡ್ತಾ ಇರ್ತೀವಿ ಅಂತ ಇಟ್ಕೊಳ್ಳಿ. ಆದರೆ ದೇಶಕ್ಕೇನಾದ್ರು ಸೋಲಾದರೆ ಚಿಕ್ಕ ವಿಷಯ ಇರ್ಬೋದು, ಗೆಲ್ಲೋ ಮ್ಯಾಚ್ ಏನೋ ಸೋತ್ಬಿಟ್ಟು ಯಾರೋ ಅವಮಾನ ಆಯಿತು ಅಂತ ಇಟ್ಕೊಂಡು ಒಂಥರ ಒಂಥರ ಆಗುತ್ತಲ್ಲ ನಮಗೆ, ಅದು ದೇಶ ಪ್ರೇಮನೇ ಅಲ್ವಾ ಅದು.
ಹೌದು
ಅದು ನೋಡಿ ಯಾರಿಗಾರು ಹಂಗೆ ಅನ್ನಿಸ್ಬೋದು ಅಂತ ಇರುತ್ತಲ್ಲ, ಆ ಅರ್ಥದಲ್ಲಿದೆ ಅದು ಲೈನ್ ಅಂತ ನನ್ನ ಗ್ರಹಿಕೆಗೆ ಇದ್ದಿದ್ದು. ನೋಡಿ ಅವ್ರು ಕನ್ಫರ್ಮ್ ಮಾಡಿದ್ರು, that is very good ಅಂತ ಅಂದರು ನನಗೆ.
ಸರ್, ಇನ್ನೊಂದ್ಸಲ ಹೇಳಿ ನಂಗೆ ಇದೊಂದು ಸ್ವಲ್ಪ ಇದಾಗಲಿ.
ನೋಡಿ ಅದು ದೇಶಭಕ್ತ ಸುಳೆಮಗನ ಗದ್ಯಗೀತೆ ಅಂದ್ಬಿಟ್ಟು ಅವರು ಆ್ಯಕ್ಚುಲಿ ಈ ಪೊಲಿಟಿಕಲಿ ಈ
ಹಾಂ, ಗೊತ್ತಾಯ್ತು. ಹ್ಞೂ ಅಂದರೆ ಒಂದು ಕಾಲಕ್ಕೆ ದೇಶಭಕ್ತ ಆಗಿದ್ದವನು ಸ್ವಾತಂತ್ರ್ಯ ನಂತರ ಅಂದರೆ ದೇಶಭಕ್ತಿಯನ್ನೇ ಯೂಸ್ ಮಾಡ್ಕೊಂಡು ಬಂಡವಾಳ ಮಾಡ್ಕೊಂಡು ಹೆಂಗೆ ದೇಶದ್ರೋಹಿ ಆಗಿದ್ದಾನೆ ಅವನು ಆ್ಯಕ್ಚುಲಿ, ಬಟ್ ಅವ್ನು ದೇಶಭಕ್ತ ಅಂತ ಕರ್ಸ್ ಈ ಥರದ್ದು ಏನೋ ಇದ್ದಂಗಿದೆ ನನಗೆ.
ಅದು ಮತ್ತೆ ಈ ಒಟ್ಟು ಈ ಎಕ್ಸ್ಟ್ರೀಮ್ ರೈಟ್ ವಿಂಗ್ ಇರುತ್ತಲ್ಲ, ಪೇಟ್ರಿಯಾಟಿಸಮ್, ಅದು ಅದು ಅದನ್ನೆಲ್ಲ ಅಟ್ಯಾಕ್ ಮಾಡೋ ಥರದ್ದು ಒಂದು ಸಟೈರಿಕಲ್ ಪೊಯಮ್ ಅದು.
ಹಾಂ,
ಅವ್ರಿಗೆ ಇಷ್ಟ ಇಲ್ಲ ಅದು ಅಂತ ಹೇಳಿದಾರಲ್ಲ, ಅಂದರೆ ಅದರಲ್ಲಿ ಹೇಳಿದ ಅದ್ರಲ್ಲಿ ಅವ್ರನ್ನ ಬೈತಾ ದೇ ದೇಶಭಕ್ತ ಅಂತ ಕರೆದ್ರೆ ನನ್ನೇ ಕರೆದಂತ ಆಗುತ್ತಲ್ಲೋ ಅಂತ ಹೇಳ್ಕೊಳ್ಳೋದಿದೆಯಲ್ಲ ಕವಿ, ಆ ಪ್ರಜ್ಞೆ ಇದೆಯಲ್ರಿ, ಆ ಥರದ್ದವ್ರಿಗೆ ಒಂದು ಎಕ್ಸ್ಟ್ರಾರ್ಡಿನರಿ ಲೀಪ್ ಅವ್ರಿಗಿತ್ತು.
ಕರೆಕ್ಟ್.
ಅವ್ರಿಗೆ ಒಮ್ಮೆಗೆ ಅವರು ಪೂರ್ತಿ ನಗ್ನ ಆಗೋದಕ್ಕೆ ಅವ್ರಿಗೆ ಸಾಧ್ಯ ಆಗ್ತಾಯಿತ್ತು ಅವ್ರಿಗೆ. ಆ ಥರದ್ದು ಎಬಿಲಿಟಿ ಇತ್ತು ಅವ್ರಿಗೆ. ಅವರಿಂದ ಆ ಥರದ್ದು ಕಲ್ತಿದ್ದು ಅಂದರೆ ಇನ್ಸೈಟ್ ಇರುತ್ತಲ್ಲ, ಅದನ್ನು ಗಳಿಸ್ಕೊಳ್ಳೋದು ಅವ್ರ ಜೊತೆ ಇದ್ದಾಗ ತುಂಬ ಸುಲಭ ಅಂತ ಅನ್ಸೋದು. ಕೆಲವೆಲ್ಲ ಹೌದಲ್ಲ ಅಂತ ಎಷ್ಟು ಬೇಗ ಅನ್ಸ್ಬಿಡೋದು ಗೊತ್ತಾ. ಅವ್ರು ನೋಡಿ, ಅವರು ಅಕ್ಷರ ಹೊಸ ಕಾವ್ಯ ಅಂತ ಮೊದಲು ಮಾಡಿದ್ರು ಅವರು. ಅಂದರೆ ಅಕ್ಷರ ಪಬ್ಲಿಕೇಶನ್ ಸುಬ್ಬಣ್ಣ ಅವರಿದ್ದಾಗ ಮಾಡಿದ್ದು ಮಾಡರ್ನ್ kannada ಪೊಯೆಟ್ರಿದು. Faber's verse, Faber and Faber ಅವರು Faber's verse of modern poetry ಅನ್ನೋ ಅದ್ರ ಮೇಲೆ ಮಾಡೆಲ್ ಮಾಡಿ ಮಾಡಿದ್ರು ಅಂತ ನನ್ನ ನಂಬಿಕೆ. ನಾನು ಲಿಟ್ರೇಚರ್ ಸ್ಟೂಡೆಂಟ್ ಅಲ್ಲ, ಅಂದರೆ ನಮ್ಮ ತಾಯಿ ಎಮ್ ಎ ಲಿಟ್ರೇಚರ್ ಮಾಡ್ಬೇಕಾದ್ರೆ ನನಗೆ ಟೆಕ್ಸ್ಟ್ ಬುಕ್ ಓದೋಕ್ಕೆ ಹೇಳ್ತಾಯಿದ್ರು, ಕಣ್ಣಿಗೆ ಉರಿತಿತ್ತು ಅವ್ರಿಗೆ, ಅದಕ್ಕೆ ನನಗೆ ಓದೋಕ್ಕೆ ಹೇಳೋರು. ಅದರಿಂದ ನನಗೆ ಸ್ವಲ್ಪ ಲಿಟ್ರೇಚರ್ದು ಐಡಿಯಾ ಅದಕ್ಕೆ ಹೇಳ್ತಿದ್ದೀನಿ. ಆ ಆ ಆದರೂ ಆ ಮಾಡಲಲ್ಲಿ ಅದು ಮಾಡಿದ್ರು. ಆಮೇಲೆ ಸೆಕೆಂಡ್ ಎಡಿಷನ್ ಬಂತು. ಆ ಫಸ್ಟ್ ಎಡಿಷನ್ ಕಲೆಕ್ಟರ್ಸ್ ಎಡಿಷನ್ ಹುಡುಕಿದ್ರು ನಿಮ್ಗೆ ಸಿಗಲ್ಲ.
ಹ್ಞೂ, ನನ್ನ ಹತ್ರ ಇದೆ.
ಇದೆಯಾ ನಿಮ್ಮ ಹತ್ರ ಫಸ್ಟ್ ಎಡಿಷನ್?
ಫಸ್ಟ್ ಎಡಿಷನ್ ಅಲ್ಲ, ಅದು ಗೊತ್ತಿಲ್ಲ, ಎರಡು ಎಡಿಷನ್ ಇದೆ.
ಎರಡನೇದು ನೋಡಿರ್ತೀರ. ಫಸ್ಟ್ ಒಂದು ಹಾರ್ಡ್ ಬೌಂಡ್ ಅದು, ಅದರಲ್ಲೂ ಮುನ್ನುಡಿ ಇದೆ. ಅದ್ರ ಅಂದರೆ ಅದ್ರ ಮುನ್ನುಡಿ ಓದಿ, ಫಸ್ಟ್ ಎಡಿಷನ್ದು ಮುನ್ನುಡಿ ಅಕಸ್ಮಾತ್ ಇದ್ರೆ ನೋಡಿ. ಅದರಲ್ಲಿ ಅವರು ಆತ್ಮ ಅಂತ ವಿ ಜಿ ಭಟ್ದು ಒಂದು ಕವನ ಇನ್ಕ್ಲೂಡ್ ಮಾಡಿದ್ರು. ಎರಡನೇದ್ರಲ್ಲಿ ಇದೆಯೋ ಇಲ್ಲ ಗೊತ್ತಿಲ್ಲ ಅದು. ಅದರಲ್ಲಿ ಎಲ್ಲಿದೆ ಆತ್ಮ ಅಂತ ಅದೇ ಅವನು ಬರೀ ಹೇಳ್ತಾರೆ, ಕಿಟ್ಟಲೆ ಅದು ಯಾವುದೋ ಪುಟದಲ್ಲಿ ಸಿಕ್ಕಿತು ಆತ್ಮ ಅಂತ ಅವರು ಅವ್ರು ಬರೀತಾರೆ. ಅಂದರೆ ಕಿಟ್ಟಲೆ ಅಂದರೆ ಡಿಕ್ಷನರಿಗೆ ಕಿಟ್ಟಲೆ, ಕಿಟ್ಟಲ್ ಮಾಡಿದ್ರಲ್ಲ ಅದಕ್ಕೆ ಕಿಟ್ಟಲೆ ಅಂತ ಬಳಸ್ತಾರೆ ಡಿಕ್ಷನರಿಗೆ ಅವರು.
ಯಾವ ಯಾವ ಪುಟದಲ್ಲಿ? ಹಾಂ, ಕಿಟ್ಟಲ್ಲೇ. ಹಾಂ, ಕಿಟ್ಟಲ್ಲೇ.
ಅದಕ್ಕೆ ಕಿಟ್ಟಲೆ ಯಾವುದೋ ಪುಟದಲ್ಲಿ ಆತ್ಮ ಸಿಕ್ಕಿತು ಅಂತ ಹೇಳ್ತಾರೆ. ಅಂದರೆ ಒಂದು ರ್ಯಾಷನಲಿಸಮ್ ಬಗ್ಗೆ ಒಂದು ದೊಡ್ಡ ಆರ್ಗ್ಯುಮೆಂಟ್ ಇತ್ತಲ್ಲ ಅವಾಗ ಮಾಡರ್ನ್ ಪೊಯೆಟ್ರಿಯಲ್ಲಿ. ಈಗೆಲ್ಲ ಸ್ವಲ್ಪ ಅವೆಲ್ಲ ಹಳೇದು ಅನ್ಸುತ್ತೆ, ಬಟ್ ಆ ಕಾಲಕ್ಕೆ ಅವ್ರು ಬರೆದಾಗ ಅವ್ರು ಏನು ಬರ್ದು ಬರ್ದಿಯಾರ ಅದರಲ್ಲಿ ಇದ್ದರೆ ಆ ಮುನ್ನುಡಿಯಲ್ಲಿ ವಿ ಜಿ ಭಟ್ಟನ್ಗಿರುವ ಕಾಮನ್ ಸೆನ್ಸ್ ಅಂದ್ಬಿಟ್ಟು ಇನ್ನೊಬ್ಬ ಪಾಪ ತುಂಬ ದೊಡ್ಡ ಕವಿ ಅವರು ತೀರ್ಕೊಂಡಿದ್ರು, ಅವ್ರ ಹೆಸರು ಹೇಳಲ್ಲ. ಅದಕ್ಕೆ ವಿ ಜಿ ಭಟ್ಟನ್ಗೆ ಇರುವ ಕಾಮನ್ ಸೆನ್ಸ್ ಇವ್ರ ಕವನದಲ್ಲಿ ಇಲ್ಲ ಅಂತ ಬರೆದ. ಅಂದರೆ ದೊಡ್ಡ ಫಿಲಸಾಫಿಕಲ್ ಕ್ವೆಶ್ಚನನ್ನು ಹುಡ್ಕೋಕ್ಕೂ ಅದನ್ನ ಗೇಲಿ ಮಾಡಬೇಕಾದ್ರೆ ನೀವು ದೊಡ್ಡ ಕನ್ಸ್ಟ್ರಕ್ಷನ್ ಮೇಟಿ ಇದು ಅದು ಕ್ರೇನ್ ತಂದು ಹೊಡೆದಾಕ್ಬೇಕಾಗಿಲ್ಲ, ಒಂದು ಲೈನಲ್ಲಿ ಹೊಡೆದಾಕ್ಬೋದು ಅದನ್ನ ಅಂತ ಎಕ್ಸಾಂಪಲ್ ಆಗಿ ತೋರಿಸ್ತಾರೆ ಅದರಲ್ಲಿ. ಅದರಲ್ಲಿ ಅವ್ರದ್ದು ಅಕ್ಕ ತಮ್ಮ ಅಂತ ಒಂದು ಕವನ ಇದೆ ಅದೇ ಪುಸ್ತಕದಲ್ಲಿ, ಲಂಕೇಶ್ವರದೇ ಒಂದು ಕವನ ಇದೆ. ಅದರಲ್ಲಿ ಅವಳು ಅಕ್ಕ ಮದುವೆ ಆಗಿ ಹೋಗಿರ್ತಾಳೆ, ಏನೋ ಗಲಾಟೆ ಆಗಿದೆಯೋ ಏನಾಗಿದೆಯೋ ಗೊತ್ತಿಲ್ಲ. ಅಂದರೆ ನೀವು ಅದು ಕವನದಲ್ಲಿ ನೀವು ಊಹೆ ಮಾಡ್ಕೋಬೇಕು ಅದೆಲ್ಲ ಇಮೇಜಸ್ನ ಅಲ್ವಾ. ಅವಳು ಅವಳು ಮನೆಗೆ ಬಂದ್ಬಿಟ್ಟಿದ್ದಾಳೆ, ಎಷ್ಟು ದಿನ ಆದರೂ ಹೋಗಿಲ್ಲ, ನಮಗೆಲ್ಲ ಗೊತ್ತಿದ್ದಿಲ್ಲ ಆ ಷಡಕ್ಕೆ ಬಂದಿದ್ಯಾ, ಆಮೇಲೆ ಹೋಗ್ಬೇಕಾಯ್ತು, ಹೋಗೋದೇ ಇಲ್ಲ, ಅಲ್ಲಿ ಮನೇಲೇ ಇರ್ತಾಳೆ ಅವಳು. ಅವಳನ್ನ ಕಳಿಸ್ಕೊಟ್ಬಿಟ್ಟು ಬಾ ಅಂತ ತಮ್ಮಂಗೆ ಹೇಳ್ತಾರೆ. ಯಾ ತಮ್ಮನ ಅನಿಸಿಕೆ, ಅಕ್ಕನ್ನ ಬಿಡಬೇಕಾದ್ರೆ ಅವನಿಗೇನಿರುತ್ತೆ ಆ ಕಷ್ಟವನ್ನು, ಅವನು ಸಂಪ್ರದಾಯದ ಕಷ್ಟ ಹೊತ್ಕೊಂಡಿದ್ದಾನೆ, ಅಕ್ಕ ಮನೆಗೆ ಕೆಟ್ಟ ಹೆಸರು ತಂದಿದ್ದಾಳೆ, ಅಕ್ಕನಿಗೆ ಕೆಟ್ಟ ಹೆಸರು ಆಗಿರ್ಬೋದು, ಅಕ್ಕನ ನಾನು ಪ್ರೀತಿಸ್ತೀನಿ, ಅವಳಿಗೇನಾರು ಕಷ್ಟ ಆಗಿದೆಯಾ, ನನ್ನ ಜವಾಬ್ದಾರಿ ಏನು ಇದರಲ್ಲಿ, ಈ ಥರದ್ದೆಲ್ಲ ಅವ್ನ ತಲೆಯಲ್ಲಿ ತುಂಬಿರುತ್ತಲ್ಲ. ಆ ಮ ಆ ಮನಸ್ಸನ್ನು ಗ್ರಹಿಸಿ ಇರೋ ಒಂದು ಕವನ ಇದೆ. ಯಾರೂ ಅದ್ರ ಬಗ್ಗೆ ಮಾತಾಡಲ್ಲ. If you ask me, it is his finest poem, it is finer than Avva.
Okay okay
ತುಂಬ great poem ಅದು ನನ್ನ ಅನಿಸಿಕೆಯಲ್ಲಿ. ಬಟ್ ನಾ ಸಾಹಿತಿ ಅಲ್ಲ, ಸಾಹಿತಿ ಅಂತ ದಯವಿಟ್ಟು ಯಾರು ಕರೆಯೋದು ಬೇಡ ನನ್ನನ್ನು. ಈ ಈ ಸಾಹಿತಿಗಳ ಜಗಳದಲ್ಲಿ ನಾವು ಅದನ್ನ ಹೇಳೋದಕ್ಕಾಗಲ್ಲ, ನಿಮ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಅದು ತುಂಬ ಒಳ್ಳೆ ಕವನ, ಅದನ್ನು ನೀವು ಓದಿ, ನೀವು ಅಕಸ್ಮಾತ್ ಅದು ಇದ್ದರೆ ಓದಿತ್ತು, it's very good it is.
ಓಕೆ ನಾನು
ಎಂಥ ನೀವು ಶಾರ್ಟ್ ಫಿಲ್ಮ್ ಮಾಡ್ಬೋದು ಅದು.
ಅಕ್ಕ ತಂಗಿ ಅಂತನಾ ಹೆಸರು? ಅಕ್ಕ ತಮ್ಮ ಅಂತನಾ?
ಇಲ್ಲ, ಅಕ್ಕ ತಮ್ಮ ಅಂದರೆ ಒಂದು ಮೇಲ್ಗೆ ಮೇಲ್ ಮೇಲೆ ಈ ಪೇಟ್ರಿಯಾರ್ಕಿದು ಭಾರ ಇರುತ್ತೆ ಆಯಿತಾ.
ಓಕೆ, ಸಾರಿ,
ಪೇಟ್ರಿಯಾರ್ಕಿಯ ತಪ್ಪುಗಳು, ಪೇಟ್ರಿಯಾರ್ಕಿಯ ದಬ್ಬಾಳಿಕೆ, ಪೇಟ್ರಿಯಾರ್ಕಿಯ ಜ ಜವಾಬ್ದಾರಿ, ಸಿ ಫ್ಯೂಡಲಿಸಮ್ಗೆ ಜವಾಬ್ದಾರಿನೂ ಇರುತ್ತಲ್ಲ, ಅದೆಲ್ಲವನ್ನು ಮೈಗೂಡಿಸ್ಕೊಂಡಿರುವ ಒಂದು ಮುಗ್ಧ ಅಪ್ರಬುದ್ಧ ಮನಸ್ಸು. ಇನ್ನು ಅವನು ಅವನ ಕಿಶೋರಾವಸ್ಥೆಯಲ್ಲಿರ್ತಾನ ಅವನ ತಮ್ಮ, ಅವನು ಅವನ ಮನಸ್ಸಲ್ಲಿ ಹೆಂಗಿರುತ್ತೆ ಅನ್ನೋದು ಅಂದರೆ ಅವ್ಯಕ್ತವಾಗಿ, ಅಂದರೆ ಪೂರ್ ನಿಮ್ಗೆ ಗೊತ್ತಾಗಲ್ಲ ಪೂರ್ತಿ, ಇಮೇಜಸ್ ಮಾತ್ರ ನಿಮ್ಮನ್ನು ನಿಲ್ಲೋ ಥರದ್ದು. ತುಂಬ ಚೆನ್ನಾಗಿದೆ ಅಕ್ಕ ತಮ್ಮ ಅಂತ.
ಅಕ್ಕ ತಮ್ಮ. ಒಂದೇ ನಿಮಿಷ, ನಾನು ಸುಮ್ಮನೆ ಹಾಗೆ ಜಸ್ಟ್.
ನನಗೆ ಅವ್ರು ನಾನು ಅವ್ರ ನಾನು ಅವರ ಅಭಿಮಾನಿ ರೀ. ನಾನು ಕೆಲವೆಲ್ಲ ಅವರು ಎಷ್ಟು ಎಷ್ಟು ಚೆನ್ನಾಗಿ ಅವ್ರಿಗೆ ಹೇಳೋಕ್ಕೆ ಬರ್ತಿತ್ತಂದರೆ, ಎಷ್ಟು ಚೆನ್ನಾಗಿ ಹೊಳಿತಿತ್ತು ಅವ್ರಿಗೆ.
ಓಕೆ ಎಸ್.
ಅಂದರೆ he was his mind was alive like that.
ಅಲ್ಲ, ನೀವು ಹೇಳಿದ್ದು ನನಗೆ ಅವರ ನೀಲು ಕಾವ್ಯಗಳು ಅಭಿಮಾನಿ ನಾನು. ಫಸ್ಟ್ ಶುರುವಾಗಿದ್ದು ಅಲ್ಲಿಂದ.
ಹ್ಞೂ
ಅಂದರೆ ಸೊ ನೀಲು ಕಾವ್ಯಗಳಲ್ಲೂ ಕೂಡ ಎಷ್ಟೊಂದು ನನಗೆ ಸುಮ್ಮನೆ ಯಾವಾಗಲೂ ನಂಗೆ ನೆನಪು ಬರ್ತಾ ಇರುತ್ತೆ. ಅಂದರೆ ಒಂದು ಕವನ ಇದೆ ಅವ್ರದ್ದು, ನಾನು ಅದನ್ನು ಯಾವಾಗಲೂ ಹೇಳ್ತಿರ್ತೀನಿ. ಕಾವ್ಯನು ಕಂಡೊಡನೆ ಸಂದೇಹ ಪಟ್ಟವರು ಪಶ್ಚಾತ್ತಾಪ ಪಡುವ ಕಷ್ಟದಿಂದ ಮುಕ್ತರು. ಅಷ್ಟೇ, ಎಷ್ಟು ಅರ್ಥಗಳಿದೆ ಅಂತ ಅಲ್ವಾ? ಇನ್ನೊಂದು, ಲಂಗ ಲಂಗವನ್ನು ಮೇಲೆತ್ತಿ ಕುಂಟಾಬಿಲ್ಲೆ ಆಡುತ್ತಿರುವ ಹುಡುಗಿಯ ಕಾಲುಗಳ ಮೇಲೆ ಇನ್ನೂ ಕನಸುಗಳ ಭಾರ ಬಿದ್ದಿಲ್ಲ.
ಅಬ್ಬಾ ವಾ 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 ಯಾರಾಯಿತು ಹೈಕು.
ಬಾ, ಏನು. ಆಮೇಲೆ ಈ ಥರ ಅಂದರೆ ಒಂದು ಹುಡುಗಿ, ಆ ಹುಡುಗಿಗೆ ಒಂದು ಮದುವೆ ಆಗಿರೋ ಹೆಣ್ಣು, ಬಟ್ ಅವಳಿಗೆ ಗಂಡನಿಗಿಂತ ನಲ್ಲನ ಮೇಲೆ ಒಲವು, ಅದನ್ನು ಅವ್ರ ಆ ಅಭಿವ್ಯಕ್ತಿ. ಸೊ ಆ ಥರದ್ದೆಲ್ಲ.
ಅವ್ರು ನಮ್ಮಲ್ಲಿ ಒಬ್ಬರು ಆ್ಯಕ್ಟ್ರ್ ಇದ್ದರು, ಟಫಿಟ್, ಈಗಲೂ very good well known English theatre actor Tuffy Taraporewala ಅಂತ.
ಓಕೆ.
ಅವರು ಒಂದು ಸತಿ ಅವ್ರಿಗೆ ಅವ್ರದ್ದೇನೋ ಫಾರ್ಮ್ ಇತ್ತು, ಹೆಲ್ಪ್ ಬೇಕು ಅಂತ ಲಂಕೇಶ್ ಅವ್ರನ್ನ ಮೀಟ್ ಮಾಡೋಕ್ಕೆ ಹೋಗಿದ್ದಾರೆ. ಡಾಕ್ಟರ್ ಶ್ರೀನಿವಾಸ್ ಗೌಡ್ರು ಅವರು ನಾನು ಒನ್ ಆಫ್ my ಗುರುಸ್, ಅವ್ರು ಕರ್ಕೊಂಡೋಗಿದ್ದಾರೆ ಅವ್ರನ್ನ. ಆಮೇಲೆ ಅವರು ದೊರೆ ಈಡಿಪಸ್ ನಾಟಕವನ್ನು ಆ ಮೂರು ನಾಟಕಗಳಾಗಿದ್ದ ಕಾಲದಲ್ಲಿ ಅವರು ಇನ್ನೊಂದು ದೊರೆ ಈಡಿಪಸ್ ನಾಟಕನ ಅದರಲ್ಲಿ ಸಂಕ್ರಾಂತಿ, ದೊರೆ ಈಡಿಪಸ್ ಮತ್ತು ಸಂಕ್ರಾಂತಿ ಸಂಕ್ರಾಂತಿ ಈಡಿ ದೊರೆ ಈಡಿಪಸ್ ಜೋಕುಮಾರ ಸ್ವಾಮಿ ಮೂರು ನಾಟಕ ಮಾಡಿದ್ದು ಎಪ್ಪತ್ತೆರಡರಲ್ಲಿ.
ಗುಣಮುಖನ? ಹೌದು ಹೌದು, ತುಂಬ
ಹೊಸ ಹೊಸ kannada ರಂಗಭೂಮಿಗೆ ಚಾಲನೆ ಕೊಟ್ಟಿದ್ದದು.
ಕರೆಕ್ಟ್.
ಕಲಾಕ್ಷೇತ್ರ ಮುಚ್ಚಿತ್ತು, ಕಲಾಕ್ಷೇತ್ರ ಮುಚ್ಚಿತ್ತು. ಕಲಾಕ್ಷೇತ್ರದ ಕಾಂಪೌಂಡಲ್ಲಿ ಟೆಂಪ್ರರಿ ಸ್ಟೇಜ್ ಹಾಕೊಂಡು ಮಾಡಿದ್ದು ನಾಟಕಗಳು. ಮೂರು ನಾಟಕನೂ ಕಾರಂತ ಡೈರೆಕ್ಟ್ ಮಾಡಿದ್ದು. ಆ ಟೈಮಲ್ಲಿ ದೊರೆ ಈಡಿಪಸ್ನ ಕನ್ನಡಕ್ಕೆ ಇವರೇ ಮಾಡಿದ್ದು. ದೊರೆ ಈಡಿಪಸ್ ಪಾತ್ರವನ್ನು ಗಿರೀಶ್ ಕಾರ್ನಾಡ್ ಮಾಡಿದರು. ನಮ್ಮ ತಂದೆ ಅದಕ್ಕೆ ಮೇಕಪ್ ಮಾಡಿದರು. ಆ ಥರದ ಕಾಲ ಅದು. ಆ ನಾಟಕದ ಬಗ್ಗೆ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡ್ತಾ ಹೇಳಿದ್ರಂತೆ. ಹಿ ರೋಟ್ ಏನೋ ಅವನು ಟಫಿ ಅವ್ರನ್ನ ಕೇಳಿದ್ರಂತೆ, oh did you translated directly from Greek ಅಂತ ಕೇಳಿದ್ರಂತೆ. ಅವರು ಲಂಕೇಶ್ ಅದಕ್ಕೆ no English it's it's like Greek and Latin to me ಅಂತಂದ್ರಂತೆ. ಲೈಕ್ ಗ್ರೀಕ್ ಆ್ಯಂಡ್ ಲ್ಯಾಟಿನ್ ಅಂತ ಹೇಳೋದು ನನಗೆ ಅರ್ಥ ಆಗಲ್ಲ ಅನ್ನೋ ಅರ್ಥದಲ್ಲ, ಅದು ಇಂಗ್ಲೀಷ್ ಇಡಿಯಮ್ ಅದು. All that is Greek and Latin to me ಅಂದರೆ ಹೈಫೈ ಹೈಟೆಕ್ಕು ನಂಗೆ ಅರ್ಥ ಆಗಲ್ಲಪ್ಪ ಅನ್ನೋ ಥರ ಅರ್ಥ. ನನಗೆ English itself is like Greek, English is Greek and Greek and Latin to me ಅಂತ ಅಂದ್ರಂತೆ. ನೋಡಿ ಅದ್ರಲ್ಲಿ ಎಷ್ಟು ಅರ್ಥ ಇದೆ ಅಂದರೆ, ಒಬ್ಬ ಇಂಗ್ಲೀಷ್ ಥಿಯೇಟ್ರ್ ಅವನಿಗೆ ಹಿ ಯೂಶ್ವಲಿ ಏನು ಟೆಂಡೆನ್ಸಿ ಇರುತ್ತೆ, ಇವ್ರು ಇಂಗ್ಲೀಷ್ ಮೇಷ್ಟ್ರು, ಇಂಗ್ಲೀಷ್ ಲಿಟ್ರೇಚರ್ ಹೇಳ್ಕೊಳ್ಳೋ ಮೇಷ್ಟ್ರು ಇವರು.
ಹೌದು.
ಏನು ಟೆಂಡೆನ್ಸಿ ಇರುತ್ತೆ ಒಬ್ಬ ಒಬ್ಬ ಅವ್ರಿಗೆ to show how good is with English ಅಂತ ಇರುತ್ತೆ. ಹಿ ಫಸ್ಟ್ ಕ್ರಿಯೇಟೆಡ್ ಡಿಸ್ಟೆನ್ಸ್. ನೋಡಿ ಆ ಇನ್ಸ್ಟಿಂಕ್ಟ್ ಇತ್ತಲ್ಲ ಅವ್ರಿಗೆ.
There was something special about him, you know. And ನನಗೆ ತುಂಬ ಜನ ಹೇಳಿದ್ದಾರೆ ಅವ್ರು ಕಾಸ್ಟಿಸ್ಟ್ ಅಂತ. But I will tell you, I swear, ಅವ್ರಿಗೂ ಒಂದು ಚೂರು ಕಾಸ್ಟಿಸ್ಟ್ ಇದಿರಲಿಲ್ಲ, ಪ್ರೆಜುಡಿಸ್ ಇರಲಿಲ್ಲ ಅವ್ರಿಗೆ, ಒಂದು ಚೂರು ಇರಲಿಲ್ಲ. ಅವರು ಅವ್ರು ಬ್ರಾಹ್ಮಣರನ್ನ ದ್ವೇಷಿಸ್ತಾ ಇರಲಿಲ್ಲ. ಕೆಲವು ಈ ಕ ಕಂದಾಚಾರದ ಪ ಪದ್ಧತಿಗಳನ್ನು ಬೈತಾ ಇದ್ರು. ಅವ್ರಿಗೆ ಅವ್ರಿಗೆ ದ್ವೇಷ ಇರಲಿಲ್ಲ, ಅವ್ರಿಗೆ ಇರಲಿಲ್ಲ ಅವ್ರಿಗೆ.
ನಾನು ಕಾಸ್ಟಿಸ್ ಅಂತ ನಾನು ಕೇಳಿಲ್ಲ, ನೀವು ಫಸ್ಟ್ ಟೈಮ್ ಕೇಳ್ತಾ ಇರೋದು. ಬಟ್ ಯಾರು ನೀವು ಹತ್ತಿರದಿಂದ ನೋಡಿದ್ದೀರಿ, ನಾವು ಬರೀ
ಹೇ ಅಂದರೆ ನನಗೆ ಹೇಳಿದ್ದಾರೆ, ಅವ್ರ ಜೊತೆ ಇರ್ತೀಯಲ್ಲ ಅವ್ನು ಕಾಸ್ಟಿಸ್ಟ್ ಅಂತೆಲ್ಲ ನನಗೆ ಹೇಳಿದ್ದಾರೆ.
ಕರೆಕ್ಟ್.
ಇಲ್ಲ, ನಾನು ಹೇಳ್ತಿದ್ದೆ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಇಲ್ಲ ಅವರು. ಅವ್ರ ಹತ್ರ ಒಂದು ಸತಿ ನಿಮ್ಗೆ ಅನ್ಸೋದೇ ಇಲ್ಲ ಆ ಥರ. ಮತ್ತು ಅವರು ರೂಢಾಗಿ ಇರೋಕ್ಕೆ ಬರ್ತಿತ್ತಲ್ಲ ಅವ್ರ ಥರ. ಅವ್ರ ಹತ್ರ ಒಬ್ಬ ಇದ್ದ ಅವನು, ಅವನ ಹೆಸರು ಗಿರಿ ಅನ್ಸುತ್ತೆ, ಗಿರಿ. ಅವ್ರ ಆಫೀಸಲ್ಲಿ ಕಾರ್ಡ್ಸ್ ಆಡ್ಬೇಕಾದ್ರೆ ಲೇಟ್ ಆಗ್ಬಿಟ್ಮೇಲೆ ಅವ್ನು ಬಂದು ಬಂದು ಬಾಗಿಲ ಹತ್ರ ಬರೋನು, ಏನು ಮಾತಾಡ್ತಾರಲ್ಲ ಅವನು, ಆ್ಯಕ್ಟ್ ಮಾಡಿದ್ರೆ ಹೆಂಗಿರೋ ಅವ್ನು ಗೊತ್ತಾ, ಎಕ್ಸ್ಪ್ರೆಷನ್ಲೆಸ್ಸು, ಏನು ಎಕ್ಸ್ಪ್ರೆಷನ್ನೇ ಕೊಡ್ತಿರ್ಲಿಲ್ಲ. ಬಾಗಿಲ ಹತ್ರ ಬಂದು ನಿಂತಿರೋ ನಾನು, ಇವ್ರು ಮಾತಾಡ್ತಾ ಇರೋರು, ಏ ಏನೋ ಅಂತ ಕೇಳೋರು. ನಾನು ಏನಿಲ್ಲ ಅಂದ್ಬಿಟ್ಟಾಗ ಅವನು, ಅಂದರೆ ಟೈಮ್ ಆಗಿದೆ ಅಂತ ಹೇಳಕ್ಕೆ ಬರೋ ಅಷ್ಟೇ, ಅವ್ನು ಅವನೇನು ಮಾತಾಡ್ತಿರ್ಲಿಲ್ಲ, ಹೊರಟೋಗ್ತಾಯಿದ್ದೆ ಅಷ್ಟೇ. ಒಂದು ಸತಿ ಹಂಗೆ ಬಂದು ನಿಂತ್ಕೊಂಡಿದ್ದಾನೆ. ಆಮೇಲೆ ಯಾರು ಹೇ ಏನೋ ಅವನು ಯಾರೋ ತುಮಕೂರು ಎಮ್ ಎಲ್ ಎ, ಅವ್ರು ಮಿನಿಸ್ಟರ್ ಆಗಿದ್ರು, ಅವ್ರು ಆ್ಯಕ್ಚುಲಿ ಪವರ್ ಮಿನಿಸ್ಟರ್ ಆಗಿದ್ರು, ಅವ್ರ ಹೆಸರು ಜ್ಞಾಪಕ ಬರ್ತಿಲ್ಲ ನನಗೀಗ. ಸರ್, ಆ ಪವರ್ ಮಿನಿಸ್ಟ್ರ್ ಫೋನ್ ಮಾಡಿದ್ದಾರೆ ಅಂತ ಅಂದ ಅವನು. ಇವರು ಮೇಷ್ಟ್ರು ತೀರ್ಕೊಂಬಿಟ್ಟಿದ್ದಾರೆ ಅಂತಂದರು. ಅವನು ಅಲ್ಲೇ ನಿಂತಿದ್ದ, ಹೋಗ್ಲಿಲ್ಲ ಅವನು. ಯಾಕೆಂದರೆ it's not an acceptable answer, ಆಯಿತಾ.
okay, ಹೌದು,
ಏನು ಅವ್ನು ಬೇಜಾರು ಮಾಡ್ಕೊಂಡು ಏನಿಲ್ಲ, ಹಂಗೆ ನಿಂತೇ ಇದ್ದ. ಒಂದು ನಿಮಿಷ ಟೈಮ್ ಫುಲ್ ತೊಗೊಂಡ್ರು. ಏ ಹನ್ನೊಂದು ಗಂಟೆ ಆಗಿದೆ, ಅವನ ಜೊತೆ ಏನೋ ಮಾತಾಡಿದ್ದೆ ಇವಾಗ, ಲೇಟಾಗಿದೆ, ಎಷ್ಟೊತ್ತಿಗೆ ಫೋನ್ ಮಾಡಬಾರ್ದು ಅಂತ ಹೇಳಿದೆ ಅಂತ ಹೇಳಂತಂದು ಆಮೇಲೆ ಹೋದ್ರು. ಅಂದರೆ ಒಬ್ಬ ಮಿನಿಸ್ಟರ್ಗೆ ಆ ಥರ ಮಾತಾಡೋರು ಯಾರು ಇರ್ತಾರೆ? ಯಾರು ಇರ್ತಾರೆ ಆ ಥರ?
ಕರೆಕ್ಟ್.
ಇನ್ನೊಬ್ಬರು ಮಿನಿಸ್ಟ್ರು, ಅವ್ರ ಬಹು ಅವ್ರ ಹುಟ್ಟದಬ್ಬ, ಅವರ ಯಾ ಯಾವುದೋ ಎಷ್ಟನೇ ಹುಟ್ಟದಬ್ಬ ನನಗೆ ಮರ್ತೋಗಿದೆ, ಅವ್ರ ಹುಟ್ಟದಬ್ಬ, ಅವ್ರ ಅವ್ರ ರೂಫ್ ಟಾಪ್ ಮೇಲೆ ಪಾರ್ಟಿ. ಈಗ ಹೊಸ ಆಫೀಸ್ ಇದೆಯಲ್ಲ ಅಲ್ಲಲ್ಲ, ಮೊದಲೇ ಇದು ಗೋವಿಂದಪ್ಪ ಸ್ಟ್ರೀಟಲ್ಲಿ ಇದ್ರಲ್ಲ ಅವರು, ಆ ಆಫೀಸಲ್ಲಿ ಮೇಲೆ ಅಲ್ಲಿ ಪಾರ್ಟಿ ಇತ್ತು. ಅವಾಗ ಅವರು ಹಾರ ಎಲ್ಲ ತೊಗೊಂಡು ಒಬ್ರು ಮಿನಿಸ್ಟ್ರ್ ಬಂದರು.
ಲಂಕೇಶ್ ಅವ್ರ ಹುಟ್ಟದಬ್ಬಕ್ಕೆ.
ಹಾಂ, ಯಾರ್ಯಾರನ್ನೂ ಕರೆದಿದ್ದಾರೆ ಅವ್ರು, ಎಷ್ಟೆಲ್ಲ ಇದ್ದಾರೆ ಪಾರ್ಟಿ ಎಲ್ಲ ಡುಂಗ ಗುಂಡು ಎಲ್ಲ ಆಗ್ತಾ ಎಲ್ಲ ಹಾಡ್ತಾ ಇದ್ದಾರೆ ಎಲ್ಲ ಇಲ್ಲ ಚೆನ್ನ. ಅವ್ರು ಮಿನಿಸ್ಟ್ರು ಬಂದರು, ಹಾರ ಎಲ್ಲ ಇಟ್ಕೊಂಡು ಬಂದರು. ಅವರು ಬಂದ ತಕ್ಷಣ ಹೇಳಿದ್ರು, ಹಾರ ಹಂಗೆ ನಿಲ್ಲಿಸಿದ್ರು. ನಾನು ಎಲ್ಲ ನನ್ನ ಫ್ರೆಂಡ್ಸ್ ಇದ್ದಾರೆ ಇಲ್ಲಿ, ಸಿಂಹ ಎಲ್ಲ ಇದ್ರು ಅವ್ರ ಜೊತೆ ಕೂತಿದ್ರು. ನನ್ನ ಫ್ರೆಂಡ್ಸ್ ಇದ್ದಾರೆ ಇಲ್ಲಿ, ನೀವು ಈಗ ಡಿಸ್ಟರ್ಬ್ ಮಾಡಿಬಿಡಿ ನನಗೆ, ಹೋಗಿ ನೀವು. ಸರ್ವಿಂಗ್ ಮಿನಿಸ್ಟರ್ ರೀ ಅವರು.
ಓಕೆ,
ಟೆರಿಫಿಕ್ ಅವರು,
Only he can he can do that.
Very good.
ನನಗೆ ಇನ್ನೊಂದು ಇನ್ಸಿಡೆಂಟು ಬೇರೆಯವ್ರು ಬರೆದಿದ್ದಾರೆ, ಲಂಕೇಶ್ ಕೆಲವೊಂದು ಬರೆದಿದ್ದಾರೆ, ಕೆಲವೊಂದು ಬರೆದಿಲ್ಲ, ಭಾಳಷ್ಟು ವಿಚಾರಗಳನ್ನ ಬರೆದಿಲ್ಲ. ಒಬ್ಬ ಮಿನಿಸ್ಟ್ರು ಇವರು ಸಿನಿಮಾ ಸಂಬಂಧಪಟ್ಟಂತೆ ಯಾವುದೋ ಒಬ್ಬ ಮಿನಿಸ್ಟ್ರನ್ನ ಮೀಟ್ ಮೀಟ್ ಮಾಡ್ಸೋಕೆ ಹೋಗಿದ್ರಂತೆ. ಅವ್ರು ಕಾಯಿಸಿದ್ರಂತೆ. ಕಾಯಿಸಿದಾಗ ಇವರು ಅವ್ರು ಸಿಕ್ಕ ಮೇಲೆ ಹೇಳಿದ್ರಂತೆ, ಇವ್ರು ಹೇಳಿಲ್ಲ ಕೆಲಸ ಏನಂತ ಹೇಳಿಲ್ಲ ಅಂತೆ. ಅವರು ಇಂಗ್ಲೀಷಲ್ಲಿ ಹೇಳಿದ್ರಂತೆ, ಇವ್ರು ಕನ್ನಡದಲ್ಲಿ ನಾನು ಹೇಳ್ತಾ ಇರೋದು. ನೀ ಪೊಲಿಟಿಕಲ್ ಎಷ್ಟು ಎಷ್ಟು ನೀನು ನೀನು ಸ್ಟ್ರಾಂಗ್ ಇದೆಯಾ ಅಥವಾ ಎಷ್ಟು ನೀನು ನೀನು ನಿನ್ನ ಸಮರ್ಥನಿದೆಯೋ, ಕಲ್ಚರ್ಲಿ ನಾನು ನಿನಗಿಂತ ಸ್ಟ್ರಾಂಗ್ ಆಗಿದ್ದೀನಿ, ನಿನಗಿಂತ ನಾನು ನಾನು ಪವರ್ಫುಲ್ ಆಗಿದ್ದೀನಿ, ನಿನ್ ಬೇಕಾಗಿಲ್ಲ ನನ್ನ ಕೆಲಸ ಅಂತ ಬಂದ್ರ ಬಂದ್ರಂತೆ ಅಷ್ಟೇ. ಅಂದರೆ ಅವ್ರನ್ನ ಕಾಯಿಸಿದ್ದಕ್ಕೆ. ಸೊ ಅವ್ರಿಗೆ ಆ ಥರ ಮುಲಾಜು ಆ ಥರದ್ದು.
ಅಯ್ಯೋ ಏನಿಲ್ವೇ ಇಲ್ಲ. ಅವ್ರು ಮಾ ಅವ್ರು ಮಾ ಅವರು ಯಾವ್ದಾದ್ರು ಪ ವಿಚಾರ ಸಂಕಿರಣ ಮಾಡ್ರೇಟ್ ಮಾಡ್ತಾರೆ ಅಂದರೆ ನಾವೆಲ್ಲ ಫ್ಯಾನ್ಸ್ ಹೊರಟೋಗ್ತಾ ಇದ್ವಿ, ಅವ್ರ ವಿಚಾರ ಸಂಕಿರಣ ಹೆಂಗೆ ಮಾಡ್ರೇಟ್ ಮಾಡ್ತಾರೆ ಅಂತ. ಅವ್ರು ಮಾತಾಡೋದು, ಏ ಒಂದು ಐದು ನಿಮಿಷ ಮಾತಾಡ್ರಿ ಸಾಕು ನೀವು, ಈ ಥರ ಅವ್ರು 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 ನಡ್ಸ್ಕೊಳ್ಳೋದು ಆಯಿತಾ. ಒಂದ್ಸತಿ ಅದು ಅದಾದ ಅದಾದಮೇಲೆ ಪ್ರಶ್ನೋತ್ತರ ಪ್ರಶ್ನೋತ್ತರ ಏನೇ ರೀ, ಏ ಏನೋ ಇದೆ ರೀ, ಏನ ಪ್ರಶ್ನೆ ಕೇಳಿ ನೀವು ಅಂದ್ರೆ, ನಾನು ಸ್ಟೇಜ್ ಮೇಲೆ ಬಂದ ಅವ್ನು ಮೈಕಲ್ಲಿ, ಸ್ಟೇಜ್ ಕೆಳಗೆ ಅವ್ನು ಮೈಕ್ ಇಟ್ಟಿದ್ರು, ಅಲ್ಲಿ ಬಂದ ಅವನು ಯಾರೋ ಮಾತಾಡೋದು. ಹಾಂ, ಅವ್ರು ಯಾವಾಗಲೂ ಅವ್ರದ್ದೊಂದು ಸಂಕ್ಷಿಪ್ತವಾಗಿ ಹೇಳ್ತಾ ಅವನೆಲ್ಲ ಕೇಳ್ದ ಉತ್ತರ ಕೊಟ್ಟರು. ಆಮೇಲೆ ಅವ್ನು ಇನ್ನೂ ಕೇಳ ಅದಿಲ್ಲ, ಅವ್ರು ಏನು ಹೇಳ್ತಾ ಇದ್ದಾರೆ ಅಂದ್ಬಿಟ್ಟು ಎಕ್ಸ್ಪ್ಲೇನ್ ಮಾಡೋದು, ಅವ್ರು ಹೇಳ್ತಿರೋದು ಅದು ಗೊತ್ತಾಯ್ತಾ ಹೋಗಿ ಹೇಳಿ. ಇನ್ನೊಬ್ರು ಯಾರು ಅವ್ನು ಬಂದು ಮಾತಾಡ್ದ, ಮಾತಾಡೋದು ದಾಟಿಯಲ್ಲೇ ಹಿಡಿದ್ರು ಅವನ್ನ. ಅವನು ನಮ್ಮ kannada ಸಮಾಜ, kannada ಸಂಸ್ಕೃತಿ ಇದು ಬೆಳಿಬೇಕಂದ್ರೆ ಆ ಆ ಟೋನ್ ಹಿಡಿದ ತಕ್ಷಣ ಹಾಂ ಏ ಸಾಕು ಹೋಗಿ ಅಂತಂದರು. ಇಲ್ಲ ನಾನು ಏನು ಹೇಳೋದ್ರಿಂದ ಅಂದರೆ, ಏಯ್ ಯಾರೋ ಮೈಕ್ ಸಪ್ಲೈ ಮಾಡಿರೋದು, ಯಾರಿಗಾರು ಹೊಳೆಯುತ್ತ ಅದು, ಯಾರೋ ಮೈಕ್ ಸಪ್ಲೈ ಮಾಡಿರೋದು. ಅವ್ನು ನಿಂತ್ಕೊಂಡವನು ಆಫ್ ಮಾಡೋ ಒಂದು, ಆ ಥರ ನಡ್ಸ್ಕೊಂಡವರು ಮಾಡ್ರೇಟರ್ ಅಂದರೆ. ಅಬ್ಬಾ ಅಬ್ಬಾ, ಅಯ್ಯೋ I love him ಅಪ್ಪ, ಎಂಥ ಗ್ರೇಟ್ ಮ್ಯಾನ್ ಅವರು.
ನಿಜ ನಿಜ,
ಅಂದರೆ it was personally ಏನು ಮಾತಾಡ್ಬೇಕು, ವೆರಿ ಆನೆಸ್ಟ್, ಏನು ಬೇಕಾದ್ರೆ ಹೇಳೋರು. And he allowed you to ask anything also, ಆ ಥರ ಇದ್ರು. ಬೈದ್ಬಿಡೋರು ಅದೆಲ್ಲ ಸರಿ. ಆ್ಯಂಡ್ ಏನೇನು ಮಾ ನೋಡ್ರಿ, you judge a person you know by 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 what is the greatest part of him. ನೀವು if you want to judge everybody by what is wrong, you should begin with yourself. ನೀವು ಬೇರೆಯವ್ರ ಬಗ್ಗೆ ಹೇಳ್ಬಾರ್ದು.
Correct.
He was great. See, I will tell you one good thing about him, that is enough for, ಬೇರೆ ಏನೂ ಬೇಕಾಗಿಲ್ಲ. ನನ್ನ ಯಾವಾಗ ಮೀಟ್ ಮಾಡಿದ್ರು, any day he met me, he will talk about some book he is reading, okay? And ಅವರು ಆ ಬುಕ್ನ ಮುಗಿಸಿದಾಗ, ಅವ್ರು ಯಾವ ಪುಸ್ತಕ ಓದಿರ್ತಿದ್ರೋ ಆ ಬುಕ್ನ ಮುಗಿಸಿದಾಗ ನನಗೆ ಕೊಡೋರು ಓದೋಕ್ಕೆ.
ಶ್ರೀನಿವಾಸ್ ಗೌಡ ನನಗೆ ಆಕ್ಸಿಡೆಂಟ್ ಆಗಿಬಿಟ್ಟು ನಾನು ಒಂದು ಐದು ತಿಂಗಳು ಹಾಸಿಗೆ ಹಿಡಿತಿದ್ದೆ ನಾನು ಇಂಜಿನಿಯರಿಂಗ್ ಮುಗಿಸಿದ ತಕ್ಷಣ.
ಓಕೆ.
ಮ ಇಷ್ಟು books ತಂದು ನನಗೆ ಕೊಡೋರು ಓದೋಕ್ಕೆ.
ಯಾರು? ಶ್ರೀನಿವಾಸ್ ಗೌಡ್ರ ಮೂಲಕ?
ಹಾಂ, ಇಲ್ಲಿ ಶ್ರೀನಿವಾಸ್ ಗೌಡ್ರು ಕೊಡೋರು.
Okay okay.
ಅದೇ ಅದು ಅದೇ ಥರ ಲಂಕೇಶು, ನಾನು ಯಾವಾಗ ಅವ್ರ ಜೊತೆ ಇದ್ದರು ಯಾವುದೋ ಪುಸ್ತಕ ಡಿಸ್ಕಸ್ ಮಾಡೋರು, ಮತ್ತು ನಂಗೆ ಆ ಪುಸ್ತಕ ಕೊಡೋರು. ಒಂದು ಸತಿನೂ ನಾನು ಲಂಕೇಶ್ ಪತ್ರಿಕೆ ತರಿಸ್ಕೊಂಡು ಓದ್ತಾ ಇರಲಿಲ್ಲ ನಾನು. ಒಂದು ಸಲ ನನ್ನ ನೀನು ಯಾಕೆ ಲಂಕೇಶ್ ಪತ್ರಿಕೆ ಓದಲ್ಲ ಅಂತ ಕೇಳ್ತಿರ್ಲಿಲ್ಲ.
ಹ್ಞೂ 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 okay.
One not once is asked ನೀ ಯಾಕೆ ಓದಲ್ಲ ಅಂತ.
ಹ್ಞೂ ಬಟ್ ನೀವು ಓದ್ತಿದ್ರಲ್ವಾ?
ಇಲ್ಲ, ನಾನು ಓದ್ತಿರ್ಲಿಲ್ಲ.
ಹೌದಾ?
ನಂಗೆ ತುಂಬ ಕೋಪ ಬಂದ್ಬಿಡೋದು ಅವ್ರ ಮೇಲೆ.
ಯಾಕೆ?
ಅವರು ಅವ್ರ ಪೊಲಿಟಿಕಲ್ ಏನು ವ್ಯೂ ತಗೊಳ್ತಾಯಿದ್ರು ಅದೆಲ್ಲ ನಾನು ಸಪೋರ್ಟ್ ಮಾಡ್ತಾಯಿರಲಿಲ್ಲ.
Okay okay okay.
ಅವ್ರು ನನಗೆ ಚೆನ್ನಾಗಿ ಬೈಯೋರು, ಬಟ್ ಅವ್ರಿಂದ ನಾನು ಸಪೋರ್ಟ್ ಮಾಡೋ ಒಪ್ಕೊಳ್ತಿರ್ಲಿಲ್ಲ. ನಾನು ಕ್ಲಿಂಟನ್ ಸಪೋರ್ಟ್ ಮಾಡ್ತಾಯಿದ್ದೆ ಆವಾಗ, ಅವ್ರು ಬುಷ್ನ ಸಪೋರ್ಟ್ ಮಾಡ್ತಿದ್ರು. ಅವರು ಅಮೇರಿಕನ್ ವರ್ಲ್ಡ್ ಪಾಲಿಟಿಕ್ಸ್ ಅವೆಲ್ಲ ತುಂಬ ಇಂಟ್ರೆಸ್ಟ್ ಇತ್ತು ಅವ್ರಿಗೆ. ಅವ್ರ ಜೊತೆ ಕೂತ್ಕೊಂಡ್ರೆ ಹೆಂಗಿರೋದು ಗೊತ್ತೇನ್ರಿ, ಏನು ಚಿಲ್ಲರೆ ಗಾಸಿಪ್ ಮಾಡ್ತಿರ್ಲಿಲ್ಲ ಅವರು. He'll talk big issues, big things he'll talk.
ಹ್ಞೂ ಹ್ಞೂ ಸೊ ಲಂಕೇಶ್ ಅವರ ಲಂಕೇಶ್ ಅಭಿಮಾನಿಗಳು ಸೇರಿಕೊಂಡ್ರೆ ಮಾತು ಮುಗಿಯೋದೇ ಇಲ್ಲ ಆ್ಯಕ್ಚುಲಿ. ನಾನು
ಆ್ಯಕ್ಚುಲಿ ಬೇರೆ ಬೇರೆ ಥರ ಅಭಿಮಾನಿಗಳಿದ್ದಾರೆ.
ಹ್ಞೂ ಹ್ಞೂ
ಅವ್ರು ಅದಕ್ಕೆ ನೋಡಿ ಅವ್ರನ್ನ ನೆನಪು ಮಾಡ್ಕೊಂಡು ಸೇರೋ ಥರದ ಮೀಟಿಂಗ್ ಆಗಲ್ಲ. ರಾಜ್ ರಾಜ್ ಕಪೂರು ರಾಜ್ ಕಪೂರ್ದು ಹಂಡ್ರೆಡ್ ಇಯರ್ಸನ್ನು ನಡೀತಿದ್ದಿಲ್ಲ ಈಗ.
ಹ್ಞೂ ಹೌದು ಹೌದು.
ನಾವು ಮುಂಬೈಗೆ ಅಲ್ಲಿ ಹೋದರೆ ಬರೀ ಅವ್ರದ್ದೇ ಹವಾ ಎಲ್ಲ ಕಡೆ ರಾಜ್ ಕಪೂರ್ದೇನೋ ನಡೀತಾ ಇದೆ. ಅದ್ಯಾವುದು ಪ್ರೈಮ್ ಮಿನಿಸ್ಟರ್ ಅವ್ರನ್ನ ಮೀಟ್ ಮಾಡಿದ್ದಾರೆ, ಆಯಿತಾ. ಮತ್ತು ಇಲ್ಲಿ ಬಂದರೆ ಬೆಂಗಳೂರಿನಲ್ಲಿ ಇಲ್ಲಿಗೆ ಬರೋಕ್ಕೆ ಮುಂಚೆ ನಾನು ಈಗ ನೀವು ಕಾಂಚನ್ ಮಾತಾಡ್ಸೋದ್ರಲ್ಲ, ಹಡ್ಪದವ್ರ ಕೈಲಿ ನಾವು ರಾಜ ರಾಜ್ ಕಪೂರ್ದು ಒಂದು ಪ್ರೋಗ್ರಾಮ್ ಮಾಡೋಣ ಅಂತ ಮಾತಾಡ್ಕೊಂಡು ಬಂದ್ವಿ. ಓಕೆ, ಎಷ್ಟು ಜನ ಆ ಥರ ಎಷ್ಟು ಜನ ಆ ಥರ ನಟರಿದ್ದಾರೆ ರೀ ಅಲ್ವಾ? ಅವ್ರು ಯಾರು? Dilip Kumar was a much bigger actor. ಆದರೆ ನೋಡಿ, ರಾಜ್ ಕಪೂರ್ಗೆ ಏನೋ ಒಂದು ಇದೆಯಲ್ಲ, ಅದು ವಿಶೇಷ ಅದು. ಓಕೆ, ನೀವು ಅದನ್ನ ಮರೆಯೋಕ್ಕಾಗಲ್ಲ. ಅದೇನೋ ವಿಶೇ ಅವ್ರಿಗೆ ಏನೋ ಒಂದು ಸ್ಪೆಷಲ್ ಒಂದು ಇದಿತ್ತು, ಆ ಥರದ್ದು ಕೆಲವ್ರಿಗಿರುತ್ತೆ. ನಾ ಅದು ಅದನ್ನು ಅದನ್ನು ಗ್ರಾಸ್ಪ್ ಮಾಡೋದಿದೆಯಲ್ಲ, ಆ ಥರದ್ದು ಅದಕ್ಕೆ ಒಂದು ಒಂದು ಇಮ್ಮೆನ್ಸ್ ಕರೇಜ್ ಇರಬೇಕು. ಟ್ರೆಂಡನ್ನು ಬಿಟ್ಟು ನೀವೇ ಏನೋ ಒಂದು ಹಿಡ್ಕೊಳ್ಳೋದಿರುತ್ತಲ್ಲ, ಅದು ಅವ್ರಿಗೆ ರಾಜ್ ಕಪೂರ್ಗೆ ಇತ್ತೋ ಏನೋ, ಅದನ್ನ ರೆಕಗ್ನೈಸ್ ಮಾಡೋಕ್ಕೂ ಒಂದು ಕ್ವಾಲಿಟಿ ಇರಬೇಕು.
ಎಸ್.
ಆ ಥರ ಕ್ವಾಲಿಟಿ ಲಂಕೇಶ್ ಅವ್ರಿಗೆ ಇತ್ತು. ಆದರೆ ಲಂಕೇಶ್ ಶಿಷ್ಯರು ಯಾರ್ಯಾರು ಇದ್ದಾರೋ ಅವರು ಯೂನಿಫಾರ್ಮಾಗಿ ಅಬ್ಸರ್ವ್ ಮಾಡಿಲ್ಲ. ಈಗ ನಾನು ಏನೋ ಒಂದು ತೊಗೊಂಡಿದ್ದೀನಿ ಅವ್ರದ್ದು, ಮಿಕ್ಕಿದವ್ರು ಏನು ತೊಗೊಂಡಿದ್ದಾರೋ ನನಗೂ ಗೊತ್ತಾಗಲ್ಲ. ನನಗೆ ನನಗೂ ಅವ್ರಿಗೂ ಆಗೋದಿಲ್ಲ, ನಾವು ಅವ್ರ ಜೊತೆ ಸೇರಿಕೊಂಡು ಏನೂ ಮಾಡೋದಕ್ಕಾಗೋದಿಲ್ಲ, ಆ ಥರ ಆಗುತ್ತೆ. ಅದಕ್ಕೆ ನೋಡಿ ಅವ್ರನ್ನ ಅವ್ರು ಇದ್ದಿದ್ದು, ಅವ್ರ ಬದುಕಿಗಿದ್ದಿದ್ದು ಅವ್ರಿಗೆ ಎಷ್ಟು ಇನ್ಫ್ಲೂಯೆನ್ಷಿಯಲ್ ಆಗಿದ್ದರು ಅವರು ಅಂದರೆ, ಅದು ಅದನ್ನು ಅದನ್ನು ನೋಡಿದಾಗ ಅದು ಯಾಕೆ ಮಾರ್ಚ್ ಎಂಟನೇ ತಾರೀಕು ಅವ್ರನ್ನ ನೆನಪು ಮಾಡ್ಕೊಳ್ಳೋ ದೊಡ್ಡ ಫಂಕ್ಷನ್ ಆಗೋಲ್ಲ ಅಂತ ನಂಗೆ ಆಶ್ಚರ್ಯ ಆಗುತ್ತೆ. ದೊಡ್ಡ ಫಂಕ್ಷನ್ ಆಗಬೇಕಾಯ್ತು ಅವ್ರನ್ನ ನೆನಪು ಮಾಡ್ಕೊಳ್ಳೋ ಥರದ್ದು, ಆಗೋದಿಲ್ಲ ಅದು.
ಆಗತ್ತೆ, ಅವರ ಅಭಿಮಾನಿಗಳು ಸೇರ್ಕೊಂಡು ಅಲ್ಲಿ ಮಾಡ್ತಿರ್ತಾರೆ ಒಂದಷ್ಟು ಏನೋ ಒಂದು
Sir, he was much bigger than what they are doing it. ಅಷ್ಟು ನಾಯ್ ಸ್ಮಾಲ್ ನಾಯ್ಸಸ್ ಥರ ಇದೆ ಅದು. ಕರ್ನಾಟಕನೇ ಕೇಳಿಸ್ಕೊಳ್ಳೋ ಥರದ್ದು ಏನಾಗಲ್ಲ. ಗಿರೀಶ್ ಕಾರ್ನಾಡ್ ಅವ್ರದ್ದು ನೋಡಿ, ಅಂದರೆ ಬಂದು ಕರ್ನಾಟಕದಿಂದ probably the biggest playwright, ಒಂದು ನ್ಯಾಷನಲ್ ಇಂಪ್ಯಾಕ್ಟ್ ಮಾಡಿದ್ದು kannada ರೈಟರ್ ಅಂದರೆ ಅವರು ದೊಡ್ಡ ಇಂಪ್ಯಾಕ್ಟ್ ಮಾಡಿದ್ದು ಇನ್ ಥಿಯೇಟರ್. ಓಕೆ, ಅವರು ಗಿರೀಶ್ ಕಾರ್ನಾಡ್ನ ನೆನಪು ಮಾಡಿಕೊಂಡು ಆಗೋದು ಅವ್ರಿಗೆ ಇದ್ದಿದ್ದ ಸ್ಟ್ಯಾಚರಿಗೆ ಆಗೋದಿಲ್ಲ. ಅದು ಏನೋ ಒಂದು ವಿಚಿತ್ರ ಇದೆ ಅದು, ಅದು ಯಾಕಾಗತ್ತೆ ಅಂತ ಹೇಳೋಕ್ಕಾಗಲ್ಲ.
ಹ್ಞೂ ಇಲ್ಲ, ನಾವು ಸಿನಿಮಾ ಸ್ಟಾರ್ಗಳದ್ದು ಮತ್ತು ಸಾಹಿತಿಗಳ ಮದ್ ಒಂದು ಕಂಪೇರ್ ಮಾಡೋಕ್ಕಾಗಲ್ಲ ಅನ್ಸುತ್ತೆ ಬಹುಶಃ, ಅಲ್ವಾ? ಏನೇ ಆದರೂ ಈಗ ನಾನು
ಈಗ ನೋಡಿ, ನೂರು ವರ್ಷ ಆದಮೇಲೆ ಟೆಗೋರ್ನ ನೆನಪು ಮಾಡ್ಕೊಳ್ತೀವಲ್ಲ, ನೂರೈವತ್ತು ವರ್ಷಕ್ಕೂ ನೆನಪು ಮಾಡ್ಕೊಂಡವಲ್ಲ. ನಾನೇ ನಾಟಕ ಮಾಡಿದೆ, ಗೋರ ಮಾಡಿಸ್ದೆ ನಾನು ಮೈಸೂರು ರಂಗಾಯಣಕ್ಕೆ. ಮೈಸೂರು ರಂಗಾಯಣ ನನ್ನ ಕೇಳಿದ್ರು, ಟೆಗೋರ್ನ ನೆನಪು ಮಾಡಿಕೊಂಡು ನಾವು ಫೆ ಈ ಸತಿ ಬಹು ಬಹುರೂಪಿ ಫೆಸ್ಟಿವಲ್ ಮಾಡ್ತಾಯಿದ್ದೀವಿ, ಅದಕ್ಕೆ ನಾಟಕ ಮಾಡ್ತೀಯ ಅಂತ ಲಿಂಗದೇವರ ಹಳೆ ಮನೆ ನನ್ನ ಕೇಳಿದ್ರು. ನಾನು ಹೋಗಿ ಗೋರಾನ ಅಡ್ಯಾಪ್ಟ್ ಮಾಡಿ ನಾಟಕ ಮಾಡಿದೆ ಅವ್ರಿಗೆ, ಆಯಿತಾ. ಎಷ್ಟು ಜನ ಬೆಂಗಾಲ್ ರೆನೆಸಾನ್ಸಲ್ಲಿ ಎಷ್ಟು ಜನ ರೈಟರ್ಸ್ ಇದ್ದರು. ಅವ್ರಿಗೆ ನೊಬೆಲ್ ಪ್ರೈಸ್ ಬಂತು ಅನ್ನೋದಕ್ಕೆಲ್ಲ ಅವ್ರನ್ನ ಗುರುತಿಸೋದು. ಅವ್ರು ಅವ್ರದ್ದು ನ್ಯಾಷನಲ್ ಆ್ಯಂಥಮ್ ಯಾಕಾಯಿತು? ಬರೀ ನಮಗಾಗಲಿಲ್ಲ, ಬಾಂಗ್ಲಾದ ನ್ಯಾಷನಲ್ ಆ್ಯಂಥಮ್ ಅವ್ರದ್ದೇ, ಶ್ರೀಲಂಕಾಗಾಗಿರೋ ನ್ಯಾಷನಲ್ ಆ್ಯಂಥಮ್ ಅವರೇ ಅವರೇ Music ಕಂಪೋಸ್ ಮಾಡಿದ್ದು.
ಓಕೆ ಓಕೆ ಹ್ಞೂ
ಅಂದರೆ ಯಾತ್ ಯಾತಿಗೆ ಅವ್ರಿಗೆ ಅದು ಇದೆ, ಯಾಕೆ ಅವ್ರನ್ನ ನೆನಪು ಮಾಡ್ಕೊಳ್ತಿರೋದಿದೆ, ಅದು ಇದೆಯಲ್ಲ, ಅದು ಮಿಸ್ಟಿಕಲ್ ಅದು ಅಂತ ಹೇಳ್ತೀನಿ.
ಹ್ಞೂ ಹ್ಞೂ ಓಕೆ ಓಕೆ
ಆ್ಯಕ್ಚುಲಿ ಗಾಂಧೀಜಿಗೆ ಎಷ್ಟು ಇವ್ರು ಎತ್ತು ಕಟ್ಟಿದಾರೋ ಅಷ್ಟು ಸಿಕ್ಕಿಲ್ಲ ಆ ಥರ. ಎಷ್ಟು ವರ್ಷ ಸಪ್ರೆಸ್ ಮಾಡಿದ್ರೋ ಅದಕ್ಕೆ ತದ್ವಿರುದ್ಧವಾಗಿ ಅಂಬೇಡ್ಕರ್ is rising. ನಾವು ಮಕ್ಕಳಾಗಿದ್ದಾಗ ಅಂಬೇಡ್ಕರ್ ಹೆಸರೇನಿತ್ತು, ನಾನು ಕಾಲೇಜಲ್ಲಾಗಿದ್ದಾಗ ಅಂಬೇಡ್ಕರ್ ಹೆಸರೇನಿತ್ತು, ಈಗ ಅಂಬೇಡ್ಕರ್ ಹೆಸರೇನಿದೆಯೋ ತುಂಬ ಡಿಫ್ರೆಂಟ್ ಇದೆ. Ambedkar is a big hero ನಾವು, is a very big name. ಅಂದರೆ ಆರ್ ಎಸ್ ಎಸ್ ಅವರ ಅಂಬೇಡ್ಕರ್ನ ಬಗ್ಗೆ ಜಾಸ್ತಿ ಮಾತಾಡ್ತಾ ಇದ್ದಾರೆ ಇವಾಗ ಎಲ್ಲರಿಗಿಂತ. ನಾ ಏನು ಹೇಳ್ತಾ ಇದ್ದೀನಿ, ಕೆಲವ್ರನ್ನ ನೀವು ಸಪ್ರೆಸ್ಸೇ ಮಾಡೋಕ್ಕಾಗಲ್ಲ, ಅವ್ರ ವಾಯ್ಸು ಅವ್ರದ್ದು ರೈಸ್ ಆಗ್ತಾ ಬರುತ್ತೆ. ಅಂದರೆ ಅವ್ರು ಬರೆದಿರೋದು ಎಂಥವ್ರನ್ನ ಇಂಪ್ರೆ ಎಂಥವ್ರನ್ನ ಇನ್ಸ್ಪೈರ್ ಮಾಡಿದೆ ಅನ್ನೋದು ಮುಖ್ಯ ಆಗತ್ತೆ.
ಹ್ಞೂ
ಲಂಕೇಶ್ ಅವರು ಅವರ ಸಿ ಪತ್ರಿಕೆ ನಡೆಸೋ ಕಷ್ಟಗಳು, ಅವರು ಸಿನಿಮಾ ಮಾ ಸಿನಿಮಾ ಫಿಲ್ಮ್ ಮೇಕರ್ ಆಗಿದ್ದರು, ಮತ್ತು ಅವರು ಪೊ ಅವರು ಪೊಲಿಟಿಕಲ್ ನೇಚರ್ ಏನಿತ್ತು ಅವೆಲ್ಲ ಬಿಡಿ ಬಿಡಿ ಬಿಡಿಯಾಗಿ ಬೇರೆ ಬೇರೆ ಥರ ಇಂಪ್ರೆಸ್ ಆಗಿದೆ ಎಲ್ಲರಿಗೂ. ಒಂದು ಕನ್ಸಿಸ್ಟೆಂಟ್ ಥ್ರೆಡ್ ಸಿಗ್ತಾ ಇಲ್ಲ ಎಲ್ಲರಿಗೂ ಅನಿಸುತ್ತೆ, ನನಗೆ ಗೊತ್ತಿಲ್ಲ, ಅದಿರ್ಬೋದು. ನಾನು ಯಾರು but I always marvel because I thought he will be celebrated as a big idea in Karnataka always. But ಅವ್ರದ್ದು ಆಗಲಿಲ್ಲ, ಗಿರೀಶ್ ಕಾರ್ನಾಡ್ದು ಆಗ್ತಾ ಇಲ್ಲ. ಅನಂತಮೂರ್ತಿದು ನೋಡಬೇಕು, maybe it's too early days, but ಅನಂತಮೂರ್ತಿದು ನಾನು ನಿರೀಕ್ಷೆ ಮಾಡಿದ ಮಟ್ಟಿಗೆ ಆಗ್ತಾ ಇಲ್ಲ. ಬಿಡಿ, ತೇಜಸ್ವಿನ ಯಾರು ನೆನಪು ಮಾಡ್ಕೊಳ್ತಾರೆ ರೀ? ಆ ಥರ ಒಂದು ದೊಡ್ಡ ಇವೆಂಟ್ ತೇಜಸ್ವಿ ಹೆಸರಲ್ಲಿ ಮಾಡೋ ಥರ ಯಾರು ಮಾಡ್ತಾರೆ? But I feel Tejaswi will return. ಅಂದರೆ ಆ ಥರದ ಚೈತನ್ಯನ ನೀವು ಬಿಡೋಕ್ಕಾಗಲ್ಲ, ಅದು ವಾಪಸ್ ಬರುತ್ತೆ ಅಂತ ಅಂದ್ಕೊಳ್ತೀನಿ. ನೀವು ಸಾಹಿತ್ಯದ ರೀತಿಯಲ್ಲಿ ಹೇಳಿದ್ರಲ್ಲ ಅದಕ್ಕೆ maybe it will come back. But ಇದು ಕರ್ನಾಟಕಕ್ಕೆ ಬೇಕಾಗಿದೆ, ಕನ್ನಡಕ್ಕೆ ಬೇಕಿದು ಅಂತ ಅಂದರೆ ನಮಗೆ ಬೇರೆ ಥರ ಹೀರೋಯಿಕ್ ನ್ಯಾರೇಟಿವ್ ಬೇಕು, ನಮ್ಗೆ ಅದು ಇಲ್ಲ ಇವಾಗ. ಅದೇ.